ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಯ ಪ್ರಕಾರಗಳನ್ನು ಜನಪ್ರಿಯಗೊಳಿಸಿ. ಕವಿತೆಯ ಶೀರ್ಷಿಕೆ ಅವಳ ನೆನಪುಗಳ ಅಳಿಸಿದಷ್ಟು ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿವೆ. ಅವಳ ನೆನಪುಗಳ ಅಳಿಸಿದಷ್ಟೂ ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿವೆ. ಹಠದಿ ಬಿಟ್ಟು ಹೋದರೂ ಪ್ರೀತಿ ಮತ್ತಷ್ಟು ಸನಿಹವೇ, ದಿಟವದೇನೋ ಹಂಬಲಿಸುತ್ತಲೇ ನಿರೀಕ್ಷೆ ಹೆಚ್ಚುತ್ತಿವೆ, ಕಟಕಟೆಯಲ್ಲಿ ನಿಲ್ಲಿಸಿ ಹೊರಟವಳನೇ ನೆನೆಯುತ್ತಿವೆ. ಹಠದಿ ಬಿಟ್ಟು ಹೋದರೂ ಪ್ರೀತಿ ಮತ್ತಷ್ಟು ಸನಿಹವೇ, ದಿಟವದೇನೋ ಹಂಬಲಿಸುತ್ತಲೇ ನಿರೀಕ್ಷೆ ಹೆಚ್ಚುತ್ತಿವೆ, ಕಟಕಟೆಯಲ್ಲಿ ನಿಲ್ಲಿಸಿ ಹೊರಟವಳನೆ ನೆನೆಯುತ್ತಿವೆ. ಅವಳ ನೆನಪುಗಳ ಅಳಿಸಿದಷ್ಟು ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿದೆ. ಒಲಿದ ದಿನದಿಂದ ದಿನಕ್ಕೆ ಹೆಚ್ಚಾದ ಒಲವು ಚೆಲುವೆ, ನಲುವಿನ ಕಾರಣವೇ ಇವಳು ಹೊಸತುಗಳ ಆಗರವೇ, ಬಲಿಯ ಕೊಟ್ಟಳೇಗೋ ಪ್ರೀತಿ ಅರ್ಥವೇ ಆಗಿಲ್ಲವೇ. ಒಲಿದ ದಿನದಿಂದ ದಿನಕ್ಕೆ ಹೆಚ್ಚಾದ ಒಲವು ಚೆಲುವೆ, ನಲುವಿನ ಕಾರಣವೇ ಇವಳು ಹೊಸತುಗಳ ಆಗರವೇ, ಬಲಿಯ ಕೊಟ್ಟಳೇಗೋ ಪ್ರೀತಿ ಅರ್ಥವೇ ಆಗಿಲ್ಲವೇ. ಅವಳ ನೆನಪುಗಳ ಅಳಿಸಿದಷ್ಟು ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿವೆ. ಇರಲಿಲ್ಲ ಲೆಕ್ಕಾಚಾರ ಅವಳ ಮಾತಿನಲ್ಲಿ ಸೋಜಿಗವೇ, ಕರವ ಬೆಸೆದು ಕಂಗಳಲ್ಲಿ ಒಲವ ಸಂಪುಟ ಮಾತ್ರವೇ, ಬರ ಬಂದಿತೇಗೋ ನಂಬಿಕೆಗೆ ಅರ್ಥವೇ ಆಗಿಲ್ಲವೇ. ಇರಲಿಲ್ಲ ಲೆಕ್ಕಾಚಾರ ಅವಳ ಮಾತಿನಲ್ಲಿ ಸೋಜಿಗವೇ, ಕರವ ಬೆಸೆದು ಕಂಗಳಲ್ಲಿ ಒಲವ ಸಂಪುಟ ಮಾತ್ರವೇ, ಬರ ಬಂದಿತೇಗೋ ನಂಬಿಕೆಗೆ ಅರ್ಥವೇ ಆಗಿಲ್ಲವೇ. ಅವಳ ನೆನಪುಗಳ ಅಳಿಸಿದಷ್ಟು ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿವೆ. ಬಲು ದೂರ ನಡೆದ ಮೇಲೆ ಮಾಸೀತೆ ಬಂದ ಗಂಧವೇ, ಹಲುಬುವ ಮನವ ಬಿಟ್ಟು ಹೊರಟಳೆ ತಿಳಿಯಲಿಲ್ಲವೇ, ಕಲುಕುತ್ತಿದೆ ಎದೆಯಲಿ ಬೆಂಕಿ ಹೊತ್ತಿದಂತೆ ನೋವೆ. ಬಲು ದೂರ ನಡೆದ ಮೇಲೆ ಮಾಸಿತೆ ಬಂಧ ಗಂಧವೇ, ಹಲುಬುವ ಮನವ ಬಿಟ್ಟು ಹೊರಟಳೆ ತಿಳಿಯಲಿಲ್ಲವೇ, ಕಲಕುತ್ತಿದೆ ಎದೆಯಲಿ ಬೆಂಕಿ ಹೊತ್ತಿದಂತೆ ನೋವೆ. ಅದಾವ ಸೆಳೆತ ತನ್ನದಾಗಿಸಿಕೊಂಡಿತೋ ವಿಚಿತ್ರವೇ, ಅದಾವ ಕಾರಣ ಸರಿಸಿ ದೂರ ತಳ್ಳಿತೋ ಮಾತಿಲ್ಲವೇ, ಬದಲಾವಣೆಯ ಗಾಳಿ ಬೀಸಿ ದೂರ ತೀರಯಾನವೇ.
ಅದಾವ ಸೆಳೆತ ತನ್ನದಾಗಿಸಿಕೊಂಡಿತೋ ವಿಚಿತ್ರವೇ, ಅದಾವ ಕಾರಣ ಸರಿಸಿ ದೂರ ತಳ್ಳಿತೋ ಮಾತಿಲ್ಲವೇ, ಬದಲಾವಣೆಯ ಗಾಳಿ ಬೀಸಿ ದೂರ ತೀರಯಾನವೇ. ಅವಳ ನೆನಪುಗಳ ಅಳಿಸಿದಷ್ಟು ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿವೆ. ಇರಲಿ ಬಿಡು ನಲಿವಿಗೆ ಮೈಯೊಡ್ಡಿ ಸುಖದ ಲೋಕವೇ, ತರಲಿ ಸಂಭ್ರಮವ ಪ್ರತಿಗಳಿಗೆ ಅವಳ ಸಂತೋಷವೇ, ನರಳೆಯೂ ನಾನು ಮರೆಯದಂತೆ ಏಕೋ ಗಾಯವೇ. ಮೌನಲಿಸ ನರಳೆಯೂ ನಾನು ಮರೆಯದಂತೆ ಏಕೋ ಗಾಯವೇ. ಅವಳ ನೆನಪುಗಳ ಅಳಿಸಿದಷ್ಟು ಪುಟಿದು ನಿಲ್ಲುತ್ತಿವೆ, ನೆವವಾವುದೇ ಇರಲಿ ಅದೇ ಹೋಲಿಕೆ ಕಾಣುತ್ತವೆ, ಸವಕಲಾಗಲುಂಟೆ ನಿಜದೊಲವು ಚೈತನ್ಯವಾಗಿವೆ. ನಮಸ್ಕಾರ.